ರಾಜ್ಯದಲ್ಲಿ ಹೀಗೆ ಬ್ಯಾಕ್ ಟು ಬ್ಯಾಕ್ ಪ್ರಕರಣಗಳು, ಅದರಲ್ಲೂ ಕಾನೂನು ಸುವ್ಯವಸ್ಥೆ ಬಗ್ಗೆ ನೇರವಾಗಿ ಪ್ರಶ್ನೆ ಏಳುವಂತೆ ಮಾಡ್ತಿರುವ ಪ್ರಕರಣಗಳು ನಡೀತಾ ಇದ್ರು ಕೂಡ ಡಾಕ್ಟರ್ g parameshwara ಅವರು ಈ ಕುರ್ಚಿ ಕಲಹದಲ್ಲೇ ಹೆಚ್ಚಿನ ಗಮನ ವಹಿಸಿದ್ದಾರಾ ಅನ್ನೋ ಅನುಮಾನ. ಡಾಕ್ಟರ್ g parameshwara ಅವರ ಪ್ರತಿಕ್ರಿಯೆಯನ್ನ ಕೂಡ ನೀವು ಗಮನಿಸಬೇಕಾಗಿತ್ತು. ಆಗಿದೆ ಪ್ರಕರಣಗಳು, ಇಂಥ ಡಕಾಯಿತಿಯಂತಹ ಪ್ರಕರಣಗಳು ನಡೆದ ಸಂದರ್ಭದಲ್ಲಿ ಅಲ್ಲಿನ ವ್ಯವಸ್ಥೆಯ loop holes, for example A T M ವಾಹನದಲ್ಲಿ ಏನು ದರೋಡೆ ಆಯ್ತು, ಅಲ್ಲಿ ಸೆಕ್ಯೂರಿಟಿ ಲ್ಯಾಪ್ಸ್, ಇದಕ್ಕೂ ಗೃಹ ಇಲಾಖೆಗೂ ಪೊಲೀಸರ ಕರ್ತವ್ಯ ನಿಷ್ಠೆಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಇನ್ನು ಮಂಗಳೂರಿನ ಕೋಟೆಕರ್ ಬ್ಯಾಂಕ್ನಲ್ಲಿ ದರೋಡೆ, ಅಲ್ಲಿ ಸಿಸಿ ಕ್ಯಾಮೆರಾ ವರ್ಕ್ ಆಗ್ತಾ ಇರ್ಲಿಲ್ಲ, ಅಲ್ಲೊಬ್ಬ ಸೆಕ್ಯೂರಿಟಿ ಗಾರ್ಡ್ ಇರ್ಲಿಲ್ಲ. ಇದು ಆ ಕೋಟೆಕರ್ ಬ್ಯಾಂಕ್ನ ವೈಫಲ್ಯ, ಸರ್ಕಾರದ್ದಲ್ಲ, ಗೃಹ ಇಲಾಖೆಯದ್ದು ಅಲ್ಲ. ಮೈಸೂರಿನಲ್ಲಿ ರೋಡಲ್ಲಿ ಹೋಗ್ತಿದ್ದ ವಾಹನವನ್ನ ಅಡ್ಡಗಟ್ಟಿ ನಿಲ್ಲಿಸಿ ದರೋಡೆಯನ್ನ ಮಾಡಲಾಯ್ತು. ಇದಕ್ಕೇನು ಉತ್ತರ ಕೊಡ್ತಾರೆ ಪರಮೇಶ್ವರ್ ಅವರು? ಈ ರೀತಿಯಾದ ಸಾಲು ಸಾಲು ಪ್ರಕರಣಗಳಾಗ್ತಾ ಇರೋ ಸಂದರ್ಭದಲ್ಲೂ ಕೂಡ ಇಡೀ ಸರ್ಕಾರ, ಇನ್ ಪರ್ಟಿಕ್ಯುಲರ್ ಗೃಹ ಖಾತೆಯ ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಇರುವ ಪರಮೇಶ್ವರ್ ಸಾಹೇಬ್ರು ಕುರ್ಚಿ ಕಾದಾಟದಲ್ಲೇ ಬ್ಯುಸಿಯಾಗಿ ಹೋಗಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಪ್ರಶ್ನೆಯನ್ನ Republic Kannada ಕೂಡ ಕೇಳ್ತಾ ಇದೆ. ಆರಾರು ದಿನ ಕಳೆದು ಹೋಗ್ತಾ ಇದೆ, ಒಬ್ಬೇ ಒಬ್ಬ ಆರೋಪಿಯನ್ನ ಬಂಧಿಸ್ಲಿಕ್ಕೆ ಸಾಧ್ಯವಾಗ್ಲಿಲ್ವಾ ಅಂತ ಹೇಳಿ ಈ ಪ್ರಶ್ನೆ ಕೇಳ್ತಿರುವ ಬೆನ್ನಲ್ಲೇ ಈಗ ಕೆಲವೇ ಕೆಲ ಕ್ಷಣಗಳ ಹಿಂದೆ ಮೂವರು ಆರೋಪಿಗಳನ್ನ ಬಂಧಿಸಲಾಗಿದೆ ಮಂಗಳೂರಿನಲ್ಲಿ ನಡೆದಿರುವ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನ್ನೋ ಒಂದು ಅಪ್ಡೇಟ್ ಲಭ್ಯವಾಯಿತು. ಆದ್ರೆ ನೆನಪಿರ್ಲಿ ವೀಕ್ಷಕರೇ, ಈ ಒಂದು ಪ್ರಕರಣದಲ್ಲಿ ಸದ್ಯಕ್ಕೆ ನಮಗ್ ಸಿಕ್ಕಿರುವ ಮಾಹಿತಿ ಪ್ರಕಾರ, ಅಂದ್ರೆ ಪೊಲೀಸ್ ಇಲಾಖೆ ಕೊಟ್ಟಿರುವ ಮಾಹಿತಿ ಪ್ರಕಾರ ಬರೋಬ್ಬರಿ ಒಂಬತ್ತು ಮಂದಿ ಭಾಗಿಯಾಗಿದ್ದಾರೆ ಮಂಗಳೂರಿನ ಆ ಕೋಟೆಕರ್ ಬ್ಯಾಂಕ್ ದರೋಡೆ ಪ್ರಕರಣದಲ್ಲಿ. ಬರೋಬ್ಬರಿ ಒಂಬತ್ತು ಮಂದಿ ಆರೋಪಿಗಳು ಭಾಗಿಯಾಗಿದ್ದಾರೆ. ಸಿಕ್ಕಿರೋರು ಎಷ್ಟು ಮಂದಿ? ಕೇವಲ ಮೂರು ಜನ. ಅದು ಎಷ್ಟು ಗಂಟೆಗಳ ನಂತರ? ಅರವತ್ತು ಗಂಟೆಗಳ ನಂತರ. ಬರೋಬ್ಬರಿ ಅರವತ್ತು ಗಂಟೆಗಳ ನಂತರದಲ್ಲಿ ಒಂಬತ್ತು ಮಂದಿ ಆರೋಪಿಗಳ ಪೈಕಿ ಸೆರೆ ಸಿಕ್ಕಿರೋದು ಮೂರು ಮಂದಿ. ಪೊಲೀಸರ ಈ ಸಣ್ಣ ಸಕ್ಸಸ್ ಒಂದು ಧನ್ಯವಾದವನ್ನ ಅರ್ಪಿಸ್ತಾ, ಇನ್ನು ಉಳಿದ ಪ್ರಕರಣಗಳ ಕತೆ ಏನು? ಇದನ್ನೇ ನೀವು ಪೊಲೀಸರ ಸಕ್ಸಸ್ ಅನ್ನೋದಾದ್ರೆ ಬೀದರ್ ಪ್ರಕರಣ ಈ ಕ್ಷಣದವರೆಗೂ ಕೂಡ ಆರೋಪಿಗಳು ಪತ್ತೆ ಇಲ್ಲ. ವಿಜಯಪುರ ಪ್ರಕರಣ, ಅದಾದ್ಮೇಲೆ ಈಗ ಮೈಸೂರಿನಲ್ಲಾಗಿರೋ ಪ್ರಕರಣ, ಹೀಗೆ ಸಾಲು ಸಾಲು ಪ್ರಕರಣಗಳು ಬ್ಯಾಕ್ ಟು ಬ್ಯಾಕ್ ಆಗ್ತಿರೋ ಸಂದರ್ಭದಲ್ಲಿ ಪೊಲೀಸರಿಗೆ, ಅದರಲ್ಲೂ ನಮ್ಮ ಹೆಗ್ಗಳಿಕೆಯ ಕರ್ನಾಟಕ ಪೊಲೀಸರಿಗೆ ಯಾಕಿಷ್ಟು ತಡ ಆಗ್ತಾ ಇದೆ ಆರೋಪಿಗಳನ್ನ ಪತ್ತೆ ಹಚ್ಚಲಿಕ್ಕೆ? ಈ ಪ್ರಶ್ನೆಯನ್ನ ಕೇಳ್ತಾ ಮಂಗಳೂರು ಈ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಕಡೆ ಗಮನ ಕೊಡೋಣ. ಡಕಾಯಿತಿ ಪ್ರಕರಣದಲ್ಲಿ ಖಾಕಿಗೆ ಈವರೆಗೂ ಸಿಕ್ಕಿರುವವರು ಮೂರ್ ಜನ. ಮಂಗಳೂರು ದರೋಡೆಯಲ್ಲಿ ಮುಂಬೈ ಗ್ಯಾಂಗ್ ಭಾಗಿಯಾಗಿತ್ತ ಅನ್ನೋ ಅನುಮಾನ ಕೂಡ ಇದೆ. ಪ್ರಮುಖ king pin Huragandi Prakash alias Joshua Manivannan ಸದ್ಯಕ್ಕೆ ಬಂಧನಕ್ಕೆ ಒಳಗಾಗಿರುವವರು. ಫಿಯಟ್ ಕಾರು, ತಲ್ವಾರ್, ಪಿಸ್ತೂಲ್ ಇದನ್ನ ಜಪ್ತಿ ಮಾಡಿಕೊಂಡಿದ್ದಾರೆ. ದರೋಡೆ ಮಾಡಿ ಕೇರಳ ಮೂಲಕ ತಮಿಳುನಾಡಿಗೆ ಪರಾರಿಯಾಗಿದ್ರಂತೆ. ತಮಿಳುನಾಡಿನ ತಮಿಳುನಾಡಿನಲ್ಲಿ ಸದ್ಯಕ್ಕೆ ಅವರನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ. ಮತ್ತೆ ಮತ್ತೆ ಹೇಳ್ತಿದ್ದೀವಿ, ಕೇವಲ ಒಂದು ಪ್ರಕರಣದಲ್ಲಿ ಮೂರು ಮಂದಿ ಆರೋಪಿಯನ್ನ ಸೆರೆ ಹಿಡಿದ ಮಾತ್ರಕ್ಕೆ ಎಲ್ಲವೂ ಸಹಜ ಸ್ಥಿತಿಗೆ ಮರಳಿತು ಅಂತ ಹೇಳಿ ನಾವು ಅನ್ಕೊಳ್ಬಹುದಾ? ಈ ನಾಲ್ಕು ದಿನಗಳ ಅಂತರದಲ್ಲೇನೆ ರಾಜ್ಯದಲ್ಲಿ ನಡೆದು ಹೋಗಿರುವ ಪ್ರಕರಣಗಳು, ಇದು ಗೃಹ ಇಲಾಖೆಯ ವೈಫಲ್ಯದ ಬಗ್ಗೆ ಪ್ರಶ್ನೆ ಹೇಳುವಂತೆ ಮಾಡ್ತಾ ಇಲ್ವಾ? ಎಲ್ಲ ಪ್ರಶ್ನೆಗಳ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ ಜೊತೆಯಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿ, ಸದ್ಯಕ್ಕೆ ಬಿಜೆಪಿ ನಾಯಕರಾಗಿರುವ ಭಾಸ್ಕರ್ ರಾವ್ ಅವರು ನೇರ ಸಂಪರ್ಕದಲ್ಲಿದ್ದಾರೆ. ಭಾಸ್ಕರ್ ರಾವ್ ಸರ್, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಒಂದು ಪ್ರಕರಣ, ನಾವೀಗ ಆರು ಪ್ರಕರಣದ ಉದಾಹರಣೆ ಕೊಡ್ತಾ ಇದ್ವಿ, ರಾಜ್ಯದಲ್ಲಿ ನಾಲ್ಕು ದಿನಗಳ ಅಂತರದಲ್ಲಿ ನಡೆದಿರೋದು. ಆ ಆರು ಪ್ರಕರಣದಲ್ಲಿ ಒಂದು ಪ್ರಕರಣದ ಮೂರು ಮಂದಿ ಆರೋಪಿಗಳನ್ನ ಬಂಧಿಸಿದ್ದಾರೆ. Is this the success of the police department? ಇದನ್ನ ನಾವು ಪೊಲೀಸ್ ಇಲಾಖೆಯ ಜಯ ಅಂತ ಹೇಳಿ ಪರಿಗಣಿಸಬಹುದಾ ಇದನ್ನ?
Actually police department at present ಒಂಥರ ಲೀಡರ್ಲೆಸ್ ಆಗಿ ಕೆಲಸ ಮಾಡ್ತಾ ಇದೆ. ಗೃಹ ಸಚಿವರು ಕರ್ನಾಟಕ ರಾಜ್ಯದಲ್ಲಿ ಇದಾರೋ ಇಲ್ವೋ ಅನ್ನೋದೇ ಒಂದು ದೊಡ್ಡ ಸಂಶಯ ಆಗಿದೆ. ಯಾಕಂದ್ರೆ ಇಷ್ಟೊಂದು ಪ್ರಕರಣಗಳು ನಡೆದ್ರು ಸಹ ಅವ್ರದ್ದು ಏನಾದ್ರೂ ಒಂದು ಖಡಕ್ ಸಂದೇಶ ಇರ್ಲಿ ಅಥವಾ ಖಡಕ್ ಕ್ರಮ ಇರ್ಲಿ, ಏನು ಸಹ ಕಾಣ್ತಾ ಇಲ್ಲ. ನಾನು ಒಂದು ಕ್ಷಣ ರಾಜಕೀಯವನ್ನು ಬಿಟ್ಟು ನೇರವಾಗಿ ಕರ್ನಾಟಕದ ಪ್ರಜೆ ಆಗಿ ನಿಮ್ಗೆ ಏನ್ ಪ್ರಶ್ನೆ ಕೇಳ್ತಾ ಇದೀನಿ ಅಂದ್ರೆ, ಹಿಂದೆ ಎಲ್ಲ ಸೂಚನೆ ಕೊಡೋರು ಗೃಹ ಸಚಿವರು. ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ರು, ಆರ್ ಅಶೋಕ್ ಅವರಿದ್ರು, ಮತ್ತೆ ಇದು ಬೇರೆ ಅತ್ಯಂತ ಅನುಭವಿ ಎಂ ಬಿ ಪಾಟೀಲ್ ಅವರು ಕೂಡ ಇದ್ರು. ಏನಾದ್ರೂ ಒಂದು ಪ್ರಕರಣ ಆದ್ರೆ ಪ್ರಶ್ನೆ ಕೇಳೋರು ಹಿರಿಯ ಅಧಿಕಾರಿ, ಏನ್ ಮಾಡ್ತಾ ಇದ್ದೀರಾ, ಏನೇನ್ what action is going on, ನನಗೆ ಎವ್ರಿ ಸಿಕ್ಸ್ ಅವರ್ಸ್ ರಿಪೋರ್ಟ್ ಕೊಡಿ ಅಂತ. ಯಾರಿಗೂ ಭಯನೇ ಇಲ್ವಲ್ಲ. ಡಿ ಜಿ ಪಿ ಇರ್ಲಿ ಆಗೋಯ್ತು ಮುಗ್ದೋಯ್ತು ಅಂತ ಅಷ್ಟೇ ಆಗ್ತಾ ಇದೆ ಹೊರತು ಮೇಲಿನ ಮೇಲೆ ಆಗ್ತಾ ಇರೋದು. ಮತ್ತೆ ಪ್ರಿವೆಂಟಿವ್ ಆಕ್ಷನ್ ಅಂತ ಇರುತ್ತೆ, ಪ್ರಿವೆಂಟಿವ್ ಆಕ್ಷನ್ ಯಾವುದು ತೆಗೆದುಕೊಂಡಿಲ್ಲ. ನಾನು ಈ ಡಿಸೆಂಬರ್ ಎರಡ್ ಸಾವಿರ ಇಪ್ಪತ್ನಾಲ್ಕಿನ ಮಂತ್ಲಿ ಕ್ರೈಮ್ ಸ್ಟ್ಯಾಟಿಸ್ಟಿಕ್ಸ್ ತೆಗೆದು ನೋಡಿದ್ರೆ ಎಲ್ಲಾ ಅಪರಾಧಗಳು ಕಮ್ಮಿ ಆಗ್ಬಿಟ್ಟಿದೆ. ಡಿಸೆಂಬರ್ ಅಲ್ಲಿ ಎರಡ್ ಸಾವಿರ ಇಪ್ಪತ್ನಾಲ್ಕನೇ ಇಸ್ವಿಲಿ ಡಿಸೆಂಬರ್ ಇಪ್ಪತ್ತ್ ಮೂರು ಕಂಪೇರ್ ಮಾಡಿ ನೋಡಿದ್ರೆ. ಬಟ್ ಪ್ರಿವೆಂಟಿವ್ ಆಕ್ಷನ್ ಅದು ಜಾಸ್ತಿ ಆಗ್ಲೇ ಇಲ್ಲ. Somewhere I feel that even statistics are also being manipulated to please the chief minister and home minister. So ಏನು ಗೃಹ ಇಲಾಖೆ ವತಿಯಿಂದ ಇಂಧನಕ್ಕೆ ಕೊಡಬೇಕಾಗಿರೋ ದುಡ್ಡಿರ್ಲಿ, ವಾಹನ ಬಲಪಡಿಸ್ಬೇಕಾಗಿರೋದಿರ್ಲಿ, ಕೋರ್ಟ್ಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜಡ್ಜ್ಗಳ ನೇಮಕ ಮಾಡೋದಿರ್ಲಿ, ಒಂದು ನಾಯಕತ್ವ ಇರ್ಲಿ, ಅಥವಾ ಒಂದು ಮೊರಾಲ್ ಬೂಸ್ಟಿಂಗ್ ಇರ್ಲಿ, ಇದ್ಯಾವುದು ಗೃಹ ಸಚಿವರಿಂದ ಕಾಣ್ತಾನೇ ಇಲ್ಲ. ಅಸಹಾಯಕರಾಗೋಗ್ಬಿಟ್ಟಿದ್ದಾರೆ, ಯೂಸ್ಲೆಸ್, ನಿಷ್ಕ್ರಿಯ ಆಗೋಗ್ಬಿಟ್ಟಿದ್ದಾರೆ ಅಷ್ಟೇ ಹೊರತು ಬರೀ ಹೋದ್ ಕಡೆ ಬಂದ್ ಕಡೆ ಪೈಲಟ್ ಎಸ್ಕಾರ್ಟ್ ಮತ್ತೆ ಅವ್ರಿಗೆ ಸ್ವಲ್ಪ ಕರ್ಟಸೀಸ್ ಕೊಟ್ಟು ಕಳಿಸ್ಬಿಡ್ತಾರೆ ಹೊರತು ಆಸ್ ಎ ಲೀಡರ್ ಇಷ್ಟು ಫೇಲ್ ಆಗಿರೋದು ಹೋಮ್ ಮಿನಿಸ್ಟರ್ ನಾನು ಯಾವತ್ತೂ ನಾನು ನೋಡಿಲ್ಲ ನಾನು. ಮತ್ತೆ ಮುಂದೆ ಬರೋ ದಿನಗಳಲ್ಲಿ ಕೂಡ ಇನ್ನು ಏನೇನ್ ಅಫೆನ್ಸ್ಗಳಾಗತ್ತೋ, ಇಂಟರ್ ಸ್ಟೇಟ್ ಬಾರ್ಡರ್ಸ್ ಅಲ್ಲಿ ಗಾರ್ಡ್ ಇಲ್ಲ ನಮ್ಗೆ.
ಭಾಸ್ಕರ್ ರಾವ್ ಸರ್, ತಾವು ಪೊಲೀಸ್ ಇಲಾಖೆಯಲ್ಲೂ ಇದ್ದದಕ್ಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ. ನಾವಿದನ್ನ ಪ್ರತ್ಯೇಕ ಪ್ರಕರಣ ಅಂತ ನೋಡ್ಬೇಕಾ ಅಥವಾ is there any pattern? ರಾಜ್ಯದಲ್ಲಿ ಒಂದ್ ಕಡೆ ಬೀದರ್ನಲ್ಲಿ ಪ್ರಾರಂಭ ಆದ್ಮೇಲೆ ಬ್ಯಾಕ್ ಟು ಬ್ಯಾಕ್ ಕೇವಲ ನಾಲ್ಕು ದಿನದ ಅಂತರದಲ್ಲಿ ಇಷ್ಟೆಲ್ಲ ಪ್ರಕರಣ ಆಗಿರೋದನ್ನ ಗಮನಿಸ್ತಾ ಇದ್ರೆ.
ಎಲ್ಲ it is a reflection. ಏನ್ ಪ್ರಿವೆಂಟಿವ್ ಆಕ್ಷನ್ ತಗೊಳ್ತಾ ಇಲ್ವಲ್ಲ.
ಎಸ್ ಸರ್.
One nought nine C R P C ಕ್ರಮ ಇಲ್ಲ, ಒನ್ not seven ಅಲ್ಲಿ ಕ್ರಮ ಇಲ್ಲ, one ten C R P C ಕ್ರಮ ತಗೊಂಡ್ಕೊಂಡಿಲ್ಲ, ಹಿಸ್ಟ್ರಿ ಶೀಟರ್ ಮೇಲೆ ಗಮನಗಳಿಲ್ಲ ಅಲ್ಲಿಗೆ.
hmm
ಮತ್ತೆ ಏನ್ physical presence of police persons at night ಅಂತಾರಲ್ಲ, ಸಿಬ್ಬಂದಿ ಕೊರತೆ ಸಿಬ್ಬಂದಿ ಕೊರತೆ ಎಷ್ಟೆಷ್ಟು ದಿನ ಸಿಬ್ಬಂದಿ ಕೊರತೆ ಅಂತ ನಾವು ಹೇಳ್ತಾರೆ. ನಾನು ಸೇರ್ಕೊಳ್ಳೋಕ್ಕಿಂತ ಮುಂಚೆನೆ ಸಿಬ್ಬಂದಿ ಕೊರತೆ, ನಾ ಇರೋಗಾನ ಸಿಬ್ಬಂದಿ ಕೊರತೆ. ಯಾವಾಗ ಇವರು ಈಗ ಎಲ್ಲಾ ರೀತಿಯಾಗಿ ಮುಖ್ಯಮಂತ್ರಿಗಳು ಹೇಳಿದಾರೆ ರಿಕ್ರೂಟ್ಮೆಂಟ್ ಮಾಡಿ ಅಂತ, ರಿಕ್ರೂಟ್ಮೆಂಟ್ ಮಾಡ್ತಾ ಇಲ್ಲ ಇವರು ಅಲ್ಲಿಗೆ. ಸೊ ಏನಾದ್ರೂ ಒಂದು ರಾಜ್ಯದ ಜನತೆಗೆ ಭದ್ರವಾದ ವಾತಾವರಣ ಕಲ್ಪಿಸ್ಕೊಡಕ್ಕೆ ಏನ್ ಮಾಡಿದ್ದಾರೆ? ಮಹಿಳೆಯರ ಸುರಕ್ಷತೆ ಅಲ್ಲಿಗೆ, ಮಹಿಳೆಯರ ರಾತ್ರಿ ಹೋಗಂಗಿಲ್ಲ ಅಲ್ಲಿಗೆ, ಅವ್ರ ಮೇಲೆ ದೌರ್ಜನ್ಯಗಳ ಆಗ್ತಾ ಇರುವಂತದ್ದು ಅಲ್ಲಿಗೆ.
ಹ್ಮ್ ಮಹಿ ಮಹಿಳೆಯರ್ ಬಿಡಿ, ಇವತ್ತು ಮೈಸೂರಿನ ಪ್ರಕರಣದ ಪ್ರಶ್ನೆ ಕೇಳ್ತೀನಿ ಭಾಸ್ಕರ್ ರಾವ್ ಸರ್.
ಮೊಲೆಸ್ಟೇಷನ್ ಕೇಸಸ್
ಕಾರಲ್ಲಿ ತಂಪಾಡಿಗೆ ತಾವು ಹೋಗ್ತಿದ್ದವರು ಇನೋವಾ ಕಾರನ್ನ ನಡು ರಸ್ತೆಯಲ್ಲಿ ಅಡ್ಡ ಅಡ್ಡಗಟ್ಟಿ ಅವ್ರ ಮೇಲೆ ಹಲ್ಲೆ ಮಾಡಿ ಕಾರನ್ ಕಸ್ಕೊಂಡು ಪರಾರಿ ಆಗ್ತಾರೆ ಅಂತಂದ್ರೆ
ಕ್ರಿಮಿನಲ್ಸ್ಗೆ ಧೈರ್ಯ ಬಂದ್ಬಿಟ್ಟಿದೆ, ಕ್ರಿಮಿನಲ್ಸ್ಗೆ ಧೈರ್ಯ ಬಂದ್ಬಿಟ್ಟಿದೆ.
ಹ್ಮ್
ಇವತ್ತಿನ ದಿನ ಮೊಬೈಲ್ ಇಂದ ಟ್ರ್ಯಾಕ್ ಮಾಡ್ಬೋದು ಅಪರಾಧಿಗಳಿಗೆ, ಸಿ ಸಿ ಟಿವಿ ಇಂದ ಟ್ರ್ಯಾಕ್ ಮಾಡ್ಬೋದು, ವಾಹನ ವಾಹನಗಳು ಕೂಡ ಸರ್ಕಾರದಲ್ಲಿ ಸಾಕಷ್ಟು ವಾಹನಗಳಿದೆ. ಇದಕ್ಕೆಲ್ಲ ಒಂದು ಇಂಟಗ್ರೇಟ್ ಮಾಡಿಬಿಟ್ಟು ಗೃಹ ಸಚಿವರು ಯೂನಿಟ್ ವೈಸ್ ಇರ್ಲಿ, ಇಲ್ಲ ರೇಂಜ್ ಐಜಿಗಳಿರ್ಲಿ, ಕಮಿಷನರ್ಸ್ ಇರ್ಲಿ, ಡಿಜಿಪಿ ಎಡಿಜಿಪಿಗಳ ಜೊತೆ ಸಮಾಲೋಚನೆ ಮಾಡಿಬಿಟ್ಟು ಭದ್ರವಾದ ವಾತಾವರಣವನ್ನು ಕಲ್ಪಿಸ್ಕೊಡಕ್ಕೆ ಅವರೇ ಒಂದು ವಾತಾವರಣ ನಿರ್ಮಾಣ ಮಾಡ್ಬೇಕು. ಅದು ಆಗ್ತಾನೆ ಇಲ್ವಲ್ಲ. ಅವರೆಲ್ಲಾ ಕಡೆನೂ ಪಾಪ ಟೊಳ್ಳ ಕಾರಣಗಳು ಕೊಟ್ಟು ಅವರೆಲ್ಲ ರಾಜಕೀಯದಲ್ಲಿ ಅವ್ರು ಬ್ಯುಸಿ ಆಗಿದ್ದಾರೆ. ಆಯ್ತು, ಮುಖ್ಯಮಂತ್ರಿ ಆಗ್ಬೇಕು ಅಂತ ಅವ್ರಿಗೂ ಆಸೆ ಇದೆ. ಆದ್ರೆ ರಾಜ್ಯದ ಜನತೆ ಅದರ ಪರಿಣಾಮ ಭುಗ ಭೋಗ್ತಾ ಭುಗ್ತಾ ಇದ್ದಾರೆ ಅವ್ರಿಗೆ.
ಹ್ಮ್
ಯಾಕಂದ್ರೆ ಅವ್ರಿಗೆ you are not too sure. ನೀವು ವೆಹಿಕಲ್ ತಗೊಂಡು ಹೋಗಿ ನೀವು ಏನೋ ಒಂದು ಆಕ್ಸಿಡೆಂಟ್ ಪ್ರಿವೆನ್ಷನ್ ಅಲ್ಲಿ ಕೂಡ ಏನು ಕ್ರಮ ಇಲ್ಲ. ಈಗ ಎಷ್ಟು ಎಷ್ಟೊಂದು ಕಡೆ ದಿನಕ್ಕೆ ಮೂವತ್ತೊಂದು ಜನ ರಸ್ತೆ ಅಪಘಾತದಲ್ಲಿ ಕರ್ನಾಟಕದಲ್ಲಿ ಮೃತಪಡ್ತಾ ಇದ್ದಾರೆ. ಏನಾದ್ರೂ ಸಚಿವರಿಗೆ ಅದ್ರ ಬಗ್ಗೆ ಗಮನ ಇದೆಯಾ? ಮತ್ತೆ ಸೈಬರ್ ಅಪರಾಧಗಳು ಪ್ರತಿ ದಿನ ಜಾಸ್ತಿ ಆಗ್ತಾ ಇದೆ. ಏನಾದ್ರೂ ತಡೆಗಟ್ಟಕ್ಕೆ ಏನಾದ್ರೂ ಒಂದು ಜಾಯಿಂಟ್ ಜಾಯಿಂಟ್ ಫೋರ್ಸ್ ಕ್ರಿಯೇಟ್ ಮಾಡಿದಾರ, ಇಂಟರ್ ಸ್ಟೇಟ್ ಫೋರ್ಸ್ ಕ್ರಿಯೇಟ್ ಮಾಡ, ಅದು ಕೂಡ ಮಾಡಿರೋದಿಲ್ಲ ಅಲ್ಲಿಗೆ. ಯಾವ್ದಾದ್ರೂ ಒಂದು policy level step home minister ಖಡಕ್ ಆಗಿ ತಗೊಂಡು ರಾಜ್ಯದ ಜನತೆಗೆ ಭದ್ರತೆ ಕೊಟ್ಟಿದಾರಾ? ಯಾವುದು ಪೊಲೀಸರು ಅವ್ರ ಪಾಡಿಗೆ ಅವ್ರ ಫೇಲಿಯರ್ಸ್ ಸಕ್ಸಸ್ ಪ್ರಕಾರ ಅವ್ರ ಅವ್ರವ್ರ ಸ್ವಂತ ಲೀಡರ್ಶಿಪ್ ಅಲ್ಲಿ ನಡ್ಕೊಂಡು, ಮತ್ತೆ good work also is not being appreciated. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ತಾವು ನೋಡ್ಬೇಕು ಆಗಿರೋದು, ಎಷ್ಟೊಂದು ಕಡೆ ವೇಕೆನ್ಸೀಸ್ ಇದೆ, ಮತ್ತೆ ಸುಮಾರು ಜನ ಆಫೀಸರ್ಸ್ ವೇಟಿಂಗ್ ಫಾರ್ ಪೋಸ್ಟಿಂಗ್ ಇದೆ.
ಹ್ಮ್
ಅವರೆಲ್ಲ ದುಡ್ಡು ಕೊಟ್ಟ ನಂತರ ಅವ್ರಿಗೆ ಪೋಸ್ಟಿಂಗ್ ಕೊಡ್ಬೇಕು ಅಂತ. ಸೊ ಅದಕ್ಕೆ ಇವ್ರಿಗೆ ಟೈಮ್ ಸಿಗ್ತಾ ಇಲ್ಲ. ಸೊ ಆ ದೊಡ್ಡ ಮಿಸ್ ಮ್ಯಾಚ್ ಇದೆಲ್ಲ, it is an indication of absolute administrative inefficiency. ಮತ್ತೆ ಎಲ್ಲೆಲ್ಲಿ ನಿಮಗೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡೋದ್ರಿಂದ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ನೀವೆಲ್ಲಗೂ ನೇಮಕ ಮಾಡಿಲ್ಲ.
ರೈಟ್
ಎಲ್ಲೆಲ್ಲಿ ನಿಮಗೆ ಪಬ್ಲಿಕ್ ಪ್ರಾಸಿಕ್ಯೂ ಪ್ರಾಸಿಕ್ಯೂಟರ್ಸ್ ಹಾಕ್ಬಿಟ್ಟು ಕೇಸಸ್ ಫಾಸ್ಟ್ ಟ್ರ್ಯಾಕ್ ಮಾಡ್ಕೋ ಅದು ಅದಾಗಿಲ್ಲ. ಪಾಕ್ಸೋ ಕೇಸಸ್ಗಳಿರ್ಲಿ, rape cases, dowry case, four ninety eight A ಎಲ್ಲ ಕೂಡ ಸಹ ಪೆಂಡಿಂಗ್ ಇದ್ರೆ ರಾಜ್ಯದಲ್ಲಿ ಗೃಹ ಸಚಿವರು ಇದಾರೋ ಇಲ್ವೋ ಅನ್ನೋದೇ ಒಂದು ದೊಡ್ಡ ಅಬ್ಸಲ್ಯೂಟ್ಲಿ.
ನಿಮ್ ನಿಮ್ ಈ ಪ್ರಶ್ನೆಗೆ ಪೂರಕವಾಗಿ.